ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಈ ದಿನ 7th pay ಕಮಿಷನ್ನ ಲೇಟೆಸ್ಟ್ ಅಪ್ಡೇಟ್, ಅಂದರೆ 7th pay ಕಮಿಷನ್ನ ಸೆಕೆಂಡ್ ಆ್ಯಂಡ್ ಫೈನಲ್ ರಿಪೋರ್ಟ್ನಲ್ಲಿ ಏನೇನು ಅಂಶಗಳಿದೆ, ನೌಕರರಿಗೆ ಸಿಗುವಂಥ ಸಿಹಿ ಸುದ್ದಿಗಳೇನು, ಸಂಬಳ ಹಾಗೂ ಪಿಂಚಣಿ ಎಷ್ಟು ಹೆಚ್ಚಳಕ್ಕೆ ರೆಕಮೆಂಡೇಶನ್ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ನೌಕರರ ಸಂಬಳ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ 7th pay commission ರಚನೆ ಆಗಿತ್ತು. ಅದರ ರಿಪೋರ್ಟು ಮಾರ್ಚ್ ತಿಂಗಳಲ್ಲಿ ಗೌರ್ಮೆಂಟಿಗೆ ಸಬ್ಮಿಟ್ ಆಗಿದೆ. 27.5% ಫಿಟ್ಮೆಂಟನ್ನು ಕೊಡಬೇಕು ಅಂತ ಹೇಳಿ ರೆಕಮೆಂಡ್ ಮಾಡಿದೆ. ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಅದು ಇಂಪ್ಲಿಮೆಂಟ್ ಆಗಿಲ್ಲ. ಈಗೆಲ್ಲ ಚುನಾವಣಾ ನೀತಿ ಸಂಹಿತೆ ಮುಕ್ತಾಯ ಆಗಿದೆ, ಆಗೋ ಹಂತಕ್ಕೆ ಬಂದಿದೆ. ಅದ್ರ ಬಗ್ಗೆ ಈಗ ಆರ್ಥಿಕ ಇಲಾಖೆ ಚರ್ಚೆಯಲ್ಲಿದೆ. ಆ ವಿಚಾರ ಬಿಡಿ. ಈಗ 7th pay ಕಮಿಷನ್ನ ಸೆಕೆಂಡ್ ಆ್ಯಂಡ್ ಫೈನಲ್ report ಗೌರ್ಮೆಂಟಿಗೆ submit ಆಗಿದೆ. ಈ ಬಗ್ಗೆ ಆಲ್ಮೋಸ್ಟ್ ಆಲ್ ಯಾವ ಸರ್ಕಾರಿ ನೌಕರರಿಗೂ ಗೊತ್ತಿಲ್ಲ. ಮೇ 16ನೇ ತಾರೀಕು 7ನೇ ವೇತನ ಆಯೋಗದ ಅಧ್ಯಕ್ಷರಾದ ಶ್ರೀ ಸುಧಾಕರ್ ರಾವ್ರವರು ಎರಡನೇ ಹಾಗೂ ಅಂತಿಮ ವರದಿಯನ್ನು ಶೀಲ್ಡ್ ಕವರ್ನಲ್ಲಿ ಇಟ್ಟು ಆರ್ಥಿಕ ಇಲಾಖೆಯ ಕಾರ್ಯದರ್ಶಿಯಾದ ಶ್ರೀ ಅತಿಕ್ರವರಿಗೆ ಸಲ್ಲಿಕೆ ಮಾಡಿದ್ದಾರೆ ಅಂತ ತಮಗೆಲ್ಲರಿಗೂ ಗೊತ್ತಿದೆ. ಈ ರಿಪೋರ್ಟ್ನಲ್ಲಿ ಏನೇನು ಅಂಶಗಳಿರ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಈ ರಿಪೋರ್ಟ್ ಇನ್ನೂ ಅಧಿಕೃತವಾಗಿ ರಿಲೀಸ್ ಆಗಿಲ್ಲ, ಯಾಕೆಂದರೆ ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಆ ರಿಪೋರ್ಟು ರಿಲೀಸ್ ಆಗಿಲ್ಲ. ಆ ರಿಪೋರ್ಟ್ನಲ್ಲಿ ಏನು ಇರ್ಬೋದು, ಏನು ಅಂಶಗಳು ಇರ್ಬೋದು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡೋದಾದರೆ, ಬಲ್ಲ ಮೂಲಗಳ ಪ್ರಕಾರ ಈ ರಿಪೋರ್ಟ್ನಲ್ಲಿ ನಿವೃತ್ತ ಸರ್ಕಾರಿ ನೌಕರರಿಗೆ ಯಾವ ರೀತಿಯಲ್ಲಿ ಪಿಂಚಣಿ ಹೆಚ್ಚಳ ಮಾಡಬೇಕು, ಪಿಂಚಣಿ ಹೆಚ್ಚಳದ ಚಾರ್ಟ್ ವೈಸ್ ಎಷ್ಟು ಪಿಂಚಣಿ ಹೆಚ್ಚಳ ಆಗತ್ತೆ ಅಂತ ಆ ಚಾರ್ಟು ಇದೆ ಅನ್ನೋದ್ರ ಬಗ್ಗೆ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಅದೇ ರೀತಿ ಇಲಾಖಾವಾರು ವೇತನ ಶ್ರೇಣಿ ಯಾವ ರೀತಿ ನಿಗದಿ ಮಾಡಬೇಕು, ಯಾವ್ಯಾವ ಡಿಪಾರ್ಟ್ಮೆಂಟಿಗೆ ಎಷ್ಟು ವೇತನ ಶ್ರೇಣಿ ಫಿಕ್ಸ್ ಆಗತ್ತೆ, ಲಾಸ್ಟ್ ವೇತನ ಶ್ರೇಣಿ ಎಷ್ಟಾಗತ್ತೆ. ಉದಾಹರಣೆಗೆ ನಿಮಗೆ ಹೇಳ್ಬೇಕು ಅಂದರೆ ಟೀಚರ್ಸಿಗೆ ಒಂದು ವೇತನ ಶ್ರೇಣಿ ಇರುತ್ತೆ, ಪೊಲೀಸ್ ಇಲಾಖೆಗೆ ಬೇರೆ ವೇತನ ಶ್ರೇಣಿ ಇರುತ್ತೆ, ಅದೇ ಬೇರೆ ಬೇರೆ ಇಲಾಖೆಗಳಲ್ಲಿ ಬೇರೆ ಬೇರೆ ವೇತನ ಶ್ರೇಣಿ ಇರುತ್ತೆ. ಯಾವ್ಯಾವ ಇಲಾಖೆಗೆ ಯಾವ್ಯಾವ ರೀತಿ ವೇತನ ಶ್ರೇಣಿಯನ್ನು ನಿಗದಿ ಮಾಡಬೇಕು ಅನ್ನೋದ್ರ ಬಗ್ಗೆ ಚಾರ್ಟನ್ನು ಎರಡನೇ ವೇತನ ಆಯೋಗದಲ್ಲಿ ನೀಡಿದ್ದಾರೆ ಅಂತ ಮಾಹಿತಿ ಬಂದಿದೆ. ಅದೇ ರೀತಿ ಪ್ರಮುಖವಾಗಿ ಫಿಟ್ಮೆಂಟ್ ಫ್ಯಾಕ್ಟರ್ ಹೆಚ್ಚಳದ ಬಗ್ಗೆ ಉಲ್ಲೇಖ ಇದೆ ಅಂತ ಅಂಶಗಳು ತಿಳ್ಕೊಬೋದು. ಯಾಕೆ ಅಂದರೆ 7th pay ಕಮಿಷನ್ನ ಫಸ್ಟ್ ರಿಪೋರ್ಟಲ್ಲಿ ಸಬ್ಮಿಟ್ ಮಾಡಿದಂಥ ಸಮಯದಲ್ಲಿ ಸರ್ಕಾರಿ ನೌಕರರು 40% ಫಿಟ್ಮೆಂಟನ್ನು ಕೊಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮತ್ತು ವೇತನ ಆಯೋಗಕ್ಕೆ ಮನವಿಯನ್ನು ಸಲ್ಲಿಸಿದರು. ಬಟ್ ಸರ್ಕಾರಿ ನೌಕರರಿಗೆ ವೇತನ ಆಯೋಗದಿಂದ ಶಿಫಾರಸ್ಸಾಗಿದ್ದು 27.5%. 6th pay ಕಮಿಷನ್ನಲ್ಲೇ 30% ಕೊಟ್ಟಿದ್ದು, ಈಗ 7th pay ಕಮಿಷನ್ನಲ್ಲಿ 27.5% ತುಂಬ ಕಡಿಮೆ ಆಯಿತು ಅಂತ ನೌಕರ ಸಂಘಗಳು, ನೌಕರರು ಆಕ್ರೋಶವನ್ನು ವ್ಯಕ್ತಪಡಿಸಿ ಫಿಟ್ಮೆಂಟನ್ನು ಜಾಸ್ತಿ ಮಾಡಬೇಕು ಅಂತ ವೇತನ ಆಯೋಗದಲ್ಲಿ ಹಾಗೂ ಸರ್ಕಾರದಲ್ಲಿ ಕೋರ್ಕೊಂಡಿದ್ರು. ಈ ಮನವಿಯನ್ನು ಪರಿಗಣಿಸಿ ವೇತನ ಆಯೋಗ ತನ್ನ ಎರಡನೇ ಹಾಗೂ ಅಂತಿಮ ವರದಿಯಲ್ಲಿ ಫಿಟ್ಮೆಂಟ್ ಫ್ಯಾಕ್ಟರ್ನ ಹೆಚ್ಚಳ ಮಾಡೋ ಸಾಧ್ಯತೆ ಇದೆ, ಆ ಅಂಶ ಎರಡನೇ ವರದಿಯಲ್ಲಿ ಇರ್ಬೋದು ಅಂತ ಹೇಳಿ ಒಂದು ಆಶಾಭಾವನೆ ಇದೆ. ಅದ್ರ ಜೊತೆಯಲ್ಲಿ ಕೇಂದ್ರ ಸರ್ಕಾರಿ ನೌಕರರಿಗೆ ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗಿರುವಂಥ ವೇತನ ತಾರತಮ್ಯ, ರಾಜ್ಯ ಸರ್ಕಾರಿ ನೌಕರರಿಗೂ ಕೇಂದ್ರ ಸರ್ಕಾರಿ ನೌಕರರಿಗೂ 68% ಡಿಫ್ರೆನ್ಸ್ ಇದೆ. ಆ ಡಿಫ್ರೆನ್ಸನ್ನು ಸರಿದೂಗಿಸ್ಬೇಕು ಅಂದರೆ 7th pay ಕಮಿಷನಲ್ಲಿ ಒಂದು 40% ಆದರೂ ಫಿಟ್ಮೆಂಟ್ ಕೊಟ್ಟರೆ ಸ್ವಲ್ಪ ಮಟ್ಟಿಗಾದರೂ ಕೇಂದ್ರ ವೇತನಕ್ಕೂ ರಾಜ್ಯ ವೇತನಕ್ಕೂ ಒಂದು ಸಮತೋಲನ ಕಾಪಾಡ್ಕೊಳ್ಳೋಕ್ಕಾಗತ್ತೆ. ಅದ್ರ ಜೊತೆಯಲ್ಲಿ ಸರ್ಕಾರಿ ನೌಕರರು ಕೇಂದ್ರ ಮಾದರಿ ವೇತನವನ್ನು ಕೊಡಬೇಕು ಅಂತಿದ್ರು, ಅದ್ರ ಬಗ್ಗೆ ಏನಾದರೂ ಉಲ್ಲೇಖ ಇರ್ಬೋದಾ? ಅದ್ರ ಜೊತೆಯಲ್ಲಿ ನಿವೃತ್ತ ನೌಕರರು ಹಾಗೂ ಕುಟುಂಬ ಪಿಂಚಣಿದಾರರು ನಮ್ಮ ಪಿಂಚಣಿ ಹೆಚ್ಚಳ ಮಾಡಬೇಕು ಅನ್ನೋದ್ರ ಬಗ್ಗೆ ಮನವಿಯನ್ನು ಸಲ್ಲಿಸಿದ್ರು. ಅದ್ರ ಬಗ್ಗೆ ಏನಾದರೂ ರಿಪೋರ್ಟಲ್ಲಿ ಇರ್ಬೋದಾ ಅನ್ನೋದ್ರ ಬಗ್ಗೆ ಕುತೂಹಲ ಇರುತ್ತೆ. ಏನೇ ಆಗಲಿ ಸರ್ಕಾರಿ ನೌಕರರಿಗೆ ಒಳ್ಳೇದಾಗಬೇಕು. ಸೆಕೆಂಡ್ ರಿಪೋರ್ಟಲ್ಲಾದರೂ ಸರ್ಕಾರಿ ನೌಕರರಿಗೆ ಅಟ್ಲೀಸ್ಟ್ 30-35% ಆದರೂ ಫಿಟ್ಮೆಂಟ್ ಸಿಗುವಂಥ ಅಂಶಗಳನ್ನು ಅದನ್ನು ಸೇರಿಸಿರಲಿ ಅಂತ ಕೇಳ್ಕೊಳ್ತೀನಿ. ನಿನ್ನೇನು ಚುನಾವಣಾ ಮತ ಎಣಿಕೆ ಮುಕ್ತಾಯ ಆಗಿದೆ. ನೀತಿ ಸಂಹಿತೆ ಇನ್ನೊಂದು 2-3 ದಿನದಲ್ಲಿ ರಿಮೂವ್ ಆಗತ್ತೆ. ನೀತಿ ಸಂಹಿತೆ ಮುಕ್ತಾಯ ಆದ ನಂತರ ಎರಡನೇ ಹಾಗೂ ಅಂತಿಮ ವರದಿ ರಿಲೀಸ್ ಆಗತ್ತೆ. ರಿಲೀಸ್ ಆದ್ರ ಮೇಲೆ ಆ ಎರಡನೇ ಹಾಗೂ ಅಂತಿಮ ವರದಿಯಲ್ಲಿ ಏನೇನು ಅಂಶಗಳಿದೆ, ಏನೇನು ಉಪಯೋಗಗಳಿದೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಏನೇನು ಉಪಯೋಗ ಆಗ್ಬೋದು ಅನ್ನೋ ಅಂಶಗಳು ಬಹಿರಂಗ ಆಗತ್ತೆ. ನಂತರ ಈ ಬಗ್ಗೆ ಚರ್ಚೆ ಮಾಡೋಣ. ಸರ್ಕಾರಿ ನೌಕರರಿಗೆ ಅಗತ್ಯವಾಗಿ ಬೇಕಾಗಿರುವಂಥ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಸರ್ಕಾರ ತಕ್ಷಣ ಜಾರಿ ಮಾಡಬೇಕು. ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರ ಆರೋಗ್ಯ ಕಾಪಾಡುವಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು ಅಂತ ಕೇಳ್ಕೊಂಡು, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.